2025 ಹೊಸ ವರ್ಷ ಜನವರಿ ಬರ್ತಾ ಇದೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯುಗಾದಿ ಅನ್ನೋದು ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆ. ಹೊಸ ವರ್ಷ ಅಂತಂದ್ರೆ ನಮ್ಗೆ ಯುಗಾದಿ. ಹಾಗಾಗಿ ಹೊಸ ವರ್ಷ ಬರೋದೇನಂತಂದ್ರೆ, ನಮ್ದು ಹೊಂಗೆ ಹೂವು ಬಿಟ್ಟಾಗ, ಹೊಂಗೆ ಚಿಗುರು ಬಂದಾಗ, ನಮ್ಮ ಎಲೆಗಳೆಲ್ಲ ಚಿಗುರಿ ಈ ಒಣಗುವ ಸಂದರ್ಭ ಬಿಟ್ಟು ಚಿಗುರಿ ಒಂಥರ ಘಮ ಘಮ ಅನ್ನೋ ಸಂದರ್ಭದಲ್ಲಿ ನಮ್ಗೆ ಬಂತು ಹಬ್ಬ ಅಂತೇಳಿ ಆಚರಿಸುವಂಥದ್ದೇ ನಮ್ಗೆ ಯುಗಾದಿ. ಆದರೆ ಈ ಜನವರಿಯನ್ನ ವ್ಯವಹಾರಿಕ ಆಚರಣೆ ಅಂತ ನಾನು ಭಾವಿಸ್ಕೊಳ್ತೀನಿ. ಆದರೆ ಈ ವ್ಯವಹಾರಿಕವಾಗಿ ನಾವು ಪ್ರತಿ ಎಲ್ಲವನ್ನು ಆಚರಿಸುವಂಥದ್ದೇ ಈ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತಲೇ ನಾವು ಮಾಡ್ತೀವಿ. ಆ ಸಂದರ್ಭ ಇಟ್ಕೊಂಡು ಹೊಸ ವರ್ಷ ಆಚರಿಸುವಂಥವರಿಗೆ ನನ್ನ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ತಮ್ಮೆಲ್ಲರಿಗೂ ಹೊಸ ವರ್ಷ ಬಂತು ಅಂತೇಳಿ ಸಂಭ್ರಮಿಸುವಂಥದ್ರಲ್ಲಿ ಯಾವ ಸಂಭ್ರಮ ಮಾಡಬೇಕು ಅಂತಂದ್ರೆ, ಮನಸ್ಸು ನಿಮ್ಮದು ಸಂಭ್ರಮ ಆಗಬೇಕು, ನಿಮ್ಮ ಭಾವನೆ ಸಂಭ್ರಮ ಆಗಬೇಕು, ನಿಮ್ಮ ಬುದ್ಧಿ ಹತೋಟಿಲಿರಬೇಕು, ನಿಮ್ಮ ಮನಸ್ಸು ಹತೋಟಿಲಿರಬೇಕು. ಅದು ನಿಜವಾದ ಸಂಭ್ರಮ. ಮನಸ್ಸನ್ನು ಹೆಂಗೆಂಗೋ ಇಟ್ಕೊಳ್ತಾ, ಬುದ್ಧಿನ ಹೆಂಗೆಂಗೋ ಬಿಟ್ಕೊಳ್ತಾ ಕುಣಿದು ಕುಪ್ಪಳಿಸಿದ್ರೆ ಸಂಭ್ರಮ ಅನ್ನೋದಿಲ್ಲ. ಒಳಗಿನ ಆನಂದಕ್ಕಿಂತ ದೊಡ್ಡ ಸಂಭ್ರಮ ಇನ್ಯಾವುದೂ ಇಲ್ಲ. ಆನಂದಿಸೋದು ಒಳಗೆ, ಒಳಗೆ ಮತ್ತು ಹೊರಗೆ. ಅದಕ್ಕೆ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತ ಹೇಳ್ತಾರೆ. ಸೊ ನೀವು ಎಷ್ಟೋ ಸಂದರ್ಭ MG ರೋಡಲ್ಲಿ ಕುಡಿದು ಕುಪ್ಪಳಿಸಿ ಎಷ್ಟೋ ಜನರು ಬಿದ್ದು ಒದ್ದಾಡಿ ಅವ್ರನ್ನ ಎತ್ಕೊಂಡು ಹೋಗಿ ಮನೆಗೆ ಕೊಟ್ಟು ಅವ್ರ ತಾಯಿ ತಂದೆಗಳು ಏನು ಅನಿಸ್ತದೋ ಪಾಪ ಗೊತ್ತಿಲ್ಲ. ಯಾಕಪ್ಪ ಇಂಥ ಮಕ್ಕಳನ್ನ ಎತ್ತದೋ ಅಂತ ಅವ್ರು ಪಶ್ಚಾತ್ತಾಪ ಪಡ್ತಾರೆ. ತಾಯಿ ತಂದೆಗಳು ಪಶ್ಚಾತ್ತಾಪ ಪಡೋಂಗೆ ಮಕ್ಕಳು ಇರಬಾರ್ದು ಯಾವತ್ತು. ಹಾಗಾಗಿ ಒಂದು ಹೆತ್ತವರಿಗೆ ಒಂದು ಗೌರವ ತರುವಂಥ ಮಕ್ಕಳಾಗಬೇಕು. ಆದರೆ ಆ ಥರದ್ದೆಲ್ಲ ಸಂಭ್ರಮ ಅಂತ ನಾನು ಹೇಳೋದಿಲ್ಲ. ಈ ಒಂದಿಷ್ಟು ಜನರನ್ನ ಆತ್ಮೀಯ ಕೂತ್ಕೊಂಡು ಒಳ್ಳೆ ಚರ್ಚೆ ಮಾಡಿ, ಒಳ್ಳೆ ತಿಂಡಿ ತಿನ್ನಿ, ಒಳ್ಳೆ ಒಂದು ಭಾವನಾತ್ಮಕವಾಗಿ ಚರ್ಚೆ ಮಾಡ್ಕೊಳ್ಳಿ, ಒಳ್ಳೆ ಡ್ಯಾನ್ಸ್ ಮಾಡಿ ಬೇಕಾದರೆ, ಅದೆಲ್ಲ ಏನು ಅನಿಸಲ್ಲ. ಬೇರೆ ಬೇರೆ ರೀತಿಯಲ್ಲಿ ಬದುಕನ್ನು ಹಾಳು ಮಾಡ್ಕೋಬೇಡಿ. ಬದುಕು ತುಂಬ ಶ್ರೇಷ್ಠವಾದದ್ದು. ಶ್ರೇಷ್ಠವಾದ ಬದುಕನ್ನು ಶ್ರೇಷ್ಠವಾಗಿ ನಡೆಸ್ಕೊಳ್ಳಿ, ಶ್ರೇಷ್ಠವಾಗಿ ಇಟ್ಕೊಳ್ಳಿ, ಶ್ರೇಷ್ಠವಾಗಿ ಬದುಕಿ ಅಂತ ಹೇಳ್ತಾ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯ. ತಮ್ಮೆಲ್ಲರಿಗೂ ಶುಭ ಆಗಲಿ. ಈ ವರ್ಷ ಬರ್ತಾ ಇದೆ, ನಿಮಗೆ ಶಾಂತಿ, ನೆಮ್ಮದಿ, ಸಮಾಧಾನ, ತೃಪ್ತಿ, ಆರೋಗ್ಯ. ನೀವು ಬದುಕಿ, ಬೇರೆಯವ್ರು ಬದುಕೋಕ್ ಬಿಡಿ, ನೀವು ಚೆನ್ನಾಗಿರಿ, ಅವರು ಚೆನ್ನಾಗಿರಲಿ ಅಂತ ಹರಸಿ ತಮ್ಮೆಲ್ಲರೂ ಶುಭ ಆಗಲಿ.